ನನ್ನ ಗಾಂಡನನ್ನ ಕೊಲೆ ಮಾಡದಿದ್ರೆ ಆತ್ಮಹತ್ಯೆ ಪ್ರಿಯಕರನೊಂದಿಗಿನ ಮಹಿಳೆಯ ನೌಟಂಕಿ ಆಟ ಬಯಲಾಗಿದೆ ಹೌದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಖಾನಪೇಟ್ ಬಳಿ ಬುಧವಾರ ರಂದು ಭೀಕರವಾಗಿ ಹತ್ಯೆಯಾದ ಸ್ಥಿತಿಯಲ್ಲಿ ಒಂದು ಮೃತದೇಹ ಪತ್ತೆಯಾಗಿತ್ತು ಕೊತ್ತಿಗೆಗೆ ನಿಂದ ಸುತ್ತಿ ಹತ್ಯೆ ಮಾಡಿ ಬಳಿಕ ಮರ್ಮಾಂಗಕ್ಕೆ ಒದ್ದು ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಲಾಗಿತ್ತು ಕೊಲೆ ಪ್ರಕರಣ ದಾಖಲಿಸಿಕೊಂಡ ರಾಮದುರ್ಗ ಠಾಣೆ ಪೊಲೀಸರು ಪ್ರಕರಣ ತನಿಖೆ ನಡೆಸಲು ಆರಂಭಿಸಿದರು ಧಾರವಾಡದ ಅಮಿನಬಾವಿ ಗ್ರಾಮದ ನಿವಾಸಿಯಾಗಿದ್ದ ಏರಪ್ಪ ಆಡಿನ್ ಕೊಲೆಯಾದ ವ್ಯಕ್ತಿ ಖಾನ್ಪೇಟ್ ಬಳಿ ಏರಪ್ಪ ಕೊಲೆಯಾಗಿದ್ದ ಏಕೆ ಯಾರು ಮಾಡಿದ್ದು ಎಂದು ಪೊಲೀಸರು ತೀವ್ರವಾಗಿ ವಿಚಾರಣೆ ನಡೆಸಿದಾಗ ಕೊಲೆ ರಹಸ್ಯ ಬಯಲಾಗಿದೆ ಕೊಲೆಯಾದ ಏರಪ್ಪ ರ ಪತ್ನಿಯ ಹೆಸರು ಕಮಲವ್ವ ದಂಪತಿಗಳು ಮದುವೆಯಾಗಿ ಹನ್ನೊಂದು ವರ್ಷಗಳು ಕಳೆದಿದೆ ಕೆಲ ವರ್ಷ ಚೆನ್ನಾಗಿದ್ದ ಈರಪ್ಪ ಬಳಿಕ ಪತ್ನಿಗೆ ಕಿರುಕುಳ ನೀಡಲು ಆರಂಭಿಸಿದ್ದಾನೆ ಕಮಲವ ಧಾರವಾಡದಲ್ಲಿನ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡ್ತಿದ್ದು ಕಮಲವ್ವಳ ಸಂಪಾದನೆಯ ಹಣದಲ್ಲಿ ಈರಪ್ಪ ಎಣ್ಣೆಯೇ ಹೊಡೆಯುತ್ತಿದ್ದನು ಎಣ್ಣೆಯ ನಶಿಯಲ್ಲಿ ಈರಪ್ಪ ಪತ್ನಿ ಕಮಲವ್ವಗೆ ಕಿರುಕುಳ ನೀಡುತ್ತಿದ್ದನು ಇದರಿಂದ ಬೇಸತ್ತಿದ ಕಮಲವ್ವಗೆ ಎರಡು ವರ್ಷ ಹಿಂದೆ ಜಾನುವಾರು ಮಾರಾಟದ ದಲ್ಲಾಳಿ ಸಾಬಪ್ಪ ಎನ್ನುವನ ಪರಿಚಯ ಆಗಿದೆ ಕೆಲ ದಿನಗಳಲ್ಲಿಯೇ ಪರಿಚಯ ಅನೈತಿಕ ಸಂಬಂಧಕ್ಕೆ ತಿರುಗಿದೆ ಪತಿ ಈರಪ್ಪನನ್ನು ಒಂದು ಗತಿ ಕಾಣಿಸಿ ಎಂದು ಪ್ರಿಯಕರ ಸಾಬಪ್ಪನಿಗೆ ಕಮಲವ್ವ ಒತ್ತಾಯ ಮಾಡಿದ್ದಾಳೆ ಇಲ್ಲದಿದ್ರೆ ನಾನೇ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಪ್ರಿಯಕರನ ಸಾಬಪ್ಪನಿಗೆ ಬೆದರಿಕೆ ಹಾಕಿದ್ದಾಳೆ ಒಂದೇ ದಿನ ಪ್ರಿಯಕರ ಸಾಬಪ್ಪನಿಗೆ ಮೂವತ್ತು ಸಲ ಕರೆ ಮಾಡಿ ಬಲವಂತ ಮಾಡಿದ್ದಾಳೆ ಬಳಿಕ ಕಮಲವ್ವ ಹಾಗೂ ಆಕೆಯ ಪ್ರಿಯಕರ ಸಾಬಪ್ಪ ಹಾಗೂ ಈತನ ಸ್ನೇಹಿತ ಫಕೀರಪ್ಪ ಮೂವರು ಸೇರಿಕೊಂಡು ಅಮ್ಮಿನ ಬಾವಿಗೆ ಬರುತ್ತಾರೆ ಅಲ್ಲಿ ಬಾರ್ನಲ್ಲಿದ್ದ ಈರಪ್ಪನಿಗೆ ಮತ್ತಷ್ಟು ಮದ್ಯಪಾನ ಮಾಡಿಸಿ ಬೈಕ್ ಮೇಲೆ ಖಾನಾಪೇಟ ಬಳಿ ಕರೆದುಕೊಂಡು ಹೋಗಿ ಬರ್ಬರುವಾಗಿ ಕೊಲೆ ಮಾಡಿದ್ದಾರೆ